Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ತುಂಬ ಈಸಿಯಾಗಿ ಒಂದು ಮುಖ ಬ್ರೈಟನಿಂಗ್ ಆಗುವಂತಹ ಸೀರಮ್ ಅಥವಾ ಫೇಸ್ ಆಯಿಲ್ ಅಂತಲೇ ಅನ್ಬಹುದು. ಅದನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ, ಮನೇಲಿ ಇರುವಂತಹ ವಸ್ತುಗಳು. ಇದನ್ನ ಏನಾಗುತ್ತೆ ಅಂದರೆ, ಫಾಲ್ ಇದನ್ನು ಯಾರ್ಯಾರೆಲ್ಲ ಯೂಸ್ ಮಾಡ್ಬೋದು, ಯಾವ ಟೈಪ್ ಸ್ಕಿನ್ ಒಂದು ಟೈಪ್ ಇರೋರು ಯೂಸ್ ಮಾಡ್ಬೋದು ಅಂತಂದರೆ, ಆಯಿಲಿ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದು, ಕಾಂಬಿನೇಷನ್ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದು. ಮುಖದಲ್ಲಿ ಪಿಂಪಲ್ಸ್ ತುಂಬ ಇರುತ್ತೆ ಅಥವಾ ಪಿಂಪಲ್ಸ್ ಹೋಗಿ ಅದರ ಮಾರ್ಕ್ ಕೂಡ ಉಳಿದಿರುತ್ತೆ, ಅವರು ಕೂಡ ಧಾರಾಳವಾಗಿ ಯೂಸ್ ಮಾಡ್ಬೋದು. ಇದ್ರ ಬೆನಿಫಿಟ್ಸ್ ನಾನು ಹೇಳ್ತಾ ಹೋಗ್ತೀನಿ, ಪ್ಲೀಸ್ ನೋಡ್ತಾ ಹೋಗಿ, ಸ್ಕಿಪ್ ಮಾಡದೆ. ಸೊ ಬನ್ನಿ, ಈ ಒಂದು ಬೆಸ್ಟ್ ಫೇಸ್ ಆಯಿಲ್ ಅಥವಾ face serum, this face oil prepared with the purely natural ingredients ಯಾವ ರೀತಿ ಯೂಸ್ ಮಾಡ್ಬೋದು, ಒಂದು ಅಥವಾ ಎರಡು ಯೂಸಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ರಿಸಲ್ಟ್. ಎರಡು ಅಥವಾ ಮೂರು ವಸ್ತುಗಳಿಂದ ಪ್ರಿಪೇರ್ ಮಾಡ್ಕೊಂಡಿರುವಂಥ ಈ ಹೇರ್ ಆಯಿಲ್ ಯಾವ ರೀತಿ ಮಾಡ್ಕೋಬೇಕು ಅಂತ ನೋಡ್ಕೊಂಬೋಣ ಬನ್ನಿ. ಮೊದಲಿಗೆ ಈ ಒಂದು ಫೇಸ್ ಸೀರಮ್ ಅಂದರೆ best face oil which gives the brightness and very whiteness to the skin ಅನ್ನೋದಕ್ಕೆ ನಾನೀಗ ಯೂಸ್ ಮಾಡ್ತಾ ಇರೋದು olive oil, pure olive oil. ಯಾವ ಕಂಪ್ನಿ ಬೇಕಾದ್ರೂ ನೀವು ತೊಗೋಬೋದು, ಬಟ್ ಪ್ಯೂರೇ ಇರಬೇಕು. ಒಂದು ಸ್ಪೂನಷ್ಟು ಆಲಿವ್ ಆಯಿಲ್. ನೆಕ್ಸ್ಟ್ ಒಂದು ಸ್ಪೂನಷ್ಟು ಆಯಿಲ್ ಆಯಿಲ್ಗೆ ಒಂದು ಸ್ಪೂನಷ್ಟು coconut oil, Parachute coconut oil ಅಷ್ಟೇ. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪ, ಡಾಬರ್ ಜೇನುತುಪ್ಪ ಅಥವಾ ಯಾವ್ದು ನಿಮ್ಮ ಮನೇಲಿ ಯಾವುದಿದೆಯೋ ಆ ಜೇನುತುಪ್ಪವನ್ನು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ. ಎಸ್, ಇಷ್ಟೇ ಬೇಕಾಗಿರೋದು, ಇನ್ನೇನೇನು ಬೇಡ. ಇದನ್ನ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಆಗೋಯ್ತು. Best face rejuvenate oil, face oil ಅಂತಲೇ ಅಂತೀನಿ ಅಥವಾ ಫೇಸ್ ಸೀರಮ್ ಅಂತ ಆದರೂ ಅಂದ್ಕೊಳ್ಳಿ. Natural, completely natural face serum. ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ರೆಡಿ ಆಯಿತು, ಬನ್ನಿ ಹಾಗಾದರೆ ಅಪ್ಲೈ ಮೊದಲಿಗೆ ಫೇಸ್ನ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಫ್ರೆಶ್ ಫೇಸ್ ಇರಬೇಕು, ಕೈಗಳು ಕೂಡ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಸ್ಟಿಕ್ಕರ್ನ ತಗೊಳ್ತಾ ಇದ್ದೀನಿ. ಈಗ ಇದು ನನ್ನ ಕೈಯಲ್ಲೇ ಇದೆ, ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ. ಈಗ ಚೆನ್ನಾಗಿ ಇದನ್ನ ಸ್ವಲ್ಪ ಜಸ್ಟ್ ಕೈಯಲ್ಲಿ ಮಿಕ್ಸಪ್ ಮಾಡ್ಕೊಳ್ಳಿ ಹಚ್ಕೊಳ್ಳೋದಕ್ಕಿಂತ ಮುಂಚೆ. ಈಗ ಏನು ಮಾಡಬೇಕು ಅಂದರೆ ಕರೆಕ್ಟಾಗಿ ಪ್ರಾಸೆಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಕೈಯಲ್ಲಿ ಹಾಕೊಂಬಿಡಿ ಈ ರೀತಿ, ಓಕೆನಾ?
ಈ ರೀತಿ ಚೆನ್ನಾಗಿ ಚೆನ್ನಾಗಿ ಉಜ್ಜಬೇಕು, ಪಾಮ್ಸಲ್ಲಿ ಹಾಕ್ಕೊಂಡು ಉಜ್ಜಬೇಕು. ಬಿಸಿ ಆಗುತ್ತೆ ನಮಗೆ. ಈ ಒಂದು ಇಂಗ್ರೀಡಿಯೆಂಟ್ ಬಿಸಿ ಆದಾಗ ತುಂಬಾ ವರ್ಕ್ ಆಗುತ್ತೆ. ನಮ್ಮ ದೇಹದ ಶಾಖ ಈ ಆಯಿಲಿಗೆ ಹೋಗ್ಬಿಟ್ರೆ ಇನ್ನೂ ಇದ್ರ ಬೆನಿಫಿಟ್ಸ್ ಜಾಸ್ತಿ ಆಗುತ್ತೆ. ಸೊ ನಾನು ಈ ರೀತಿ ಇದನ್ನ ರಬ್ ಮಾಡ್ಕೊಳ್ತಾ ಇದ್ದೀನಿ ಎರಡು ಪಾಮ್ಸ್. ನನಗೆ ಫುಲ್ ಬಿಸಿ ಫೀಲ್ ಆಗ್ತಾ ಇದೆ, ನೀವು ಹೀಗೆ ಮಾಡ್ಕೊಳ್ಳಿ. And then it is ready to use. ನಾವು ಈಗ ರೆಡಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಯೂಸ್ ಮಾಡ್ಕೊಳ್ಳಿ ನೀವು ಕೂಡ. ನೀವು ದಿನ ಬಿಟ್ಟು ದಿನ ಯೂಸ್ ಮಾಡಿದ್ರು ನೋ ಪ್ರಾಬ್ಲಮ್, ವಾರಕ್ಕೆ ಒಂದು ಮೂರು ಸಾರಿ ಯೂಸ್ ಮಾಡಿದ್ರೂ ವರ್ಕ್ ಆಗುತ್ತೆ. ನೋಡಿ ಯಾವ ರೀತಿ ಹಚ್ಕೋತಾ ಇದ್ದೀನಿ ಅಂತ. ಇನ್ನೊಂದು ಸಲ ಇನ್ನೊಂದು ರೌಂಡ್ ನೋಡಿ ಯಾವ ರೀತಿ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು ಹನಿ ಇರುತ್ತಲ್ಲ, ಕೆಳಗಡೆ ಹೋಗಿ ಕೂತಿರುತ್ತದು. ಎಸ್, ಸಖತ್ತಾಗಿರೋಂಥ ರಿಸಲ್ಟ್ ಬರೋದು guarantee. I am sure about that. Friends, ನಿಮಗೋಸ್ಕರ ಇಷ್ಟೆಲ್ಲ ನಾನು ರಿಸರ್ಚ್ ಮಾಡಿ ಅಪ್ಲೈ ಮಾಡಿಕೊಂಡು ಟ್ರಯಲ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Because ನನಗೊಬ್ಬರಿಗೆಲ್ಲ ಎಲ್ಲರಿಗೂ ಇದ್ರ ಬೆನಿಫಿಟ್ ಸಿಗಲಿ ಅಂತ. ಪ್ಲೀಸ್ ನೋಡಿ, ನೆಗ್ಲಿಜೆನ್ಸ್ ಮಾಡಬೇಡಿ, ಟ್ರೈ ಮಾಡಿ ಹಾಗೂ ಬೆಸ್ಟ್ ರಿಸಲ್ಟ್ನ ಪಡ್ಕೊಳ್ಳಿ. ಮುಪ್ಪನ್ನು ದೂರ ಮಾಡ್ಕೊಂಬಿಡಿ. Okay, it is done. ಈಗ ಒಂದು ಫೈವ್ ಮಿನಿಟ್ಸ್ ಸಾಕು. ಫೈವ್ ಮಿನಿಟ್ಸ್ ಬಿಟ್ಟು ನೀವು ಬೇಕಾದ್ರೆ ಸ್ನಾನಕ್ಕೂ ಹೋಗ್ಬೋದು, ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದ್ಬಿಡ್ಬೋದು. ನೀವು ರೆಗ್ಯುಲರ್ ಫೇಸ್ ವಾಶ್ನ ಯೂಸ್ ಮಾಡ್ಬೋದು ಇದನ್ನ ವಾಶ್ ಆಫ್ ಮಾಡ್ಕೊಳ್ಳೋಕ್ಕೆ. ಸ್ನಾನ ಮಾಡ್ಕೊಂಡು ಬಂದು ನಿಮ್ಗೆ ರಿಸಲ್ಟ್ ಏನಾಯಿತು ಅಂತ ನಾನು ಕೂಡ ತೋರಿಸ್ತೀನಿ. And don't go anywhere, result ನೋಡಲೇಬೇಕು ನೀವು. ಸೊ ಮತ್ತೆ ಬಂದು ಕಾಣ್ತೀನಿ, ನಿಮ್ಗೆ ರಿಸಲ್ಟ್ ತೋರಿಸ್ತೀನಿ. ಐದು ನಿಮಿಷಗಳ ಆದ ನಂತರ ನಾನು ವಾರ್ಮ್ ವಾಟರ್ ಸ್ನಾನ ಮಾಡ್ಕೊಳ್ಳಿ, ಮುಖ face warm water face wash ಮಾಡಿಕೊಂಡು ನೀವು soap, face wash, whatever you are using in the daily routine ಅದನ್ನ ಯೂಸ್ ಮಾಡ್ಕೋಬೋದು. ಸೊ ಮತ್ತೆ ಬಂದು ಕಾಣ್ತೀನಿ, ರಿಸಲ್ಟ್ ಕೂಡ ತೋರಿಸ್ತೀನಿ. Be with me, don't forget to subscribe the channel. This is Lekha Priya's Multi purpose channel. ನಿಮಗೋಸ್ಕರ ನಿಮಗಾಗಿ ಜೊತೆಲೇ ಇರಿ, ಮತ್ತೆ ಬರ್ತೀನಿ. ಆಲಿವ್ ಆಯಿಲಲ್ಲಿರುವಂತಹ ವಿಟಮಿನ್ ಇ ಅಂಶ ಮುಖಕ್ಕೆ ತುಂಬಾ ಬೆನಿಫಿಟ್ಸ್ ಕೊಡುತ್ತೆ ಹಾಗೂ ಪೊಟೆನ್ಷಿಯಲಿ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಟ್ಟು ಇದು ಪಿಂಪಲ್ಸ್ ಇದ್ರೂ ಕೂಡ ದೂರ ಮಾಡುತ್ತೆ, ಎಕ್ಸ್ಟ್ರಾ ಮಾಯ್ಶ್ಚರೈಸ್ ಕೊಡುತ್ತೆ ನಮ್ಮ ಫೇಸ್. ಈ ಫೇಸ್ ಆಯಿಲಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಹಾಗೂ ಫ್ರೀ ರ್ಯಾಡಿಕಲ್ಸ್ನ ಮುಖದ ಮೇಲೆ ಏನಾದರೂ ಡ್ಯಾಮೇಜ್ ಆಗಿದ್ರೂ ಕೂಡ ಅದನ್ನು ಕೂಡ ದೂರ ಮಾಡುವಂಥ ಪ್ರಾಪರ್ಟಿ ಈ best serum in the world ಅಂತಲೇ ಅನ್ಬೋದು ಇದಕ್ಕೆ ಇದೆ ಫ್ರೆಂಡ್ಸ್. ಇದನ್ನ ನೀವು ಎಲ್ಲರೂ ಹಚ್ಕೋಬೋದು, ಡ್ರೈ ಸ್ಕಿನ್, ಕಾಂಬಿನೇಷನ್ ಸ್ಕಿನ್ ಪ್ರತಿಯೊಬ್ಬರು ಹಚ್ಕೋಬೋದು, ಆಯಿಲಿ ಸ್ಕಿನ್ ಅವರು ಕೂಡ ಹಚ್ಕೋಬೋದು. ನಾನು ಹೇಳ್ತಾ ಹೋಗಿದ್ದೀನಿ ಯಾರೆಲ್ಲ ಹಚ್ಕೋಬೋದು ಅಂತ, ನೀವು ನೋಡ್ತಾ ಹೋಗಿ.
ಆ್ಯಂಡ್ ಹನಿಯಲ್ಲಿರುವಂತಹ ಒಂದು ಅಂಶ ಮುಖದ ಮೇಲಿರುವಂತಹ ಗುಳ್ಳೆಗಳನ್ನು ದೂರ ಮಾಡೋದಲ್ಲದೆ ಗುಳ್ಳೆಗಳ ಒಂದು ಮಾರ್ಕ್ ಇದ್ರೂ ಕೂಡ ದೂರ ಮಾಡುತ್ತೆ. ಟೋಟಲಿ ಈ ಮೂರದರ ಕಾಂಬಿನೇಷನ್ ಸ್ವಲ್ಪ ಹಚ್ಕೊಂಡ್ರೆ ಸಾಕು, ನೀವು ಪ್ರತಿದಿನ ಮುಖಕ್ಕೆ ಬೆಸ್ಟ್ ಬೆನಿಫಿಟ್ಸ್ ಕೊಟ್ಟು ಮುಖ ಫ್ಲಾಲೆಸ್ ಆಗುತ್ತೆ ಹಾಗೂ ಮುಖದಲ್ಲಿ ಏನೇ ಕಲ್ಮಶ ಇದ್ರೂ ಕೂಡ ದೂರ ಆಗುತ್ತೆ. ಆ್ಯಂಡ್ ಇದಕ್ಕೆ ಏಜಿಂಗ್ ಸೈನ್ ಇರುತ್ತಲ್ಲ, ಅದೆಲ್ಲ ದೂರ ಆಗುತ್ತೆ. ಲಾಫಿಂಗ್ ಲೈನ್ಸ್ ಆಗಿರ್ಬೋದು, ಸುಕ್ಕುಗಳು, ಕಣ್ಣುಗಳ ಸುತ್ತಮುತ್ತ ಕಪ್ಪು, ಪ್ರತಿಯೊಂದು ದೂರ ಆಗುತ್ತೆ ಫ್ರೆಂಡ್ಸ್. ಇದನ್ನ ನೀವು ಯೂಸ್ ಮಾಡಬೇಕು ಅಷ್ಟೇ.
ಫ್ರೆಂಡ್ಸ್, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ.
ಸೊ ಯೂಸ್ ಮಾಡಿ.
ಒಂದು ಫೈವ್ ಮಿನಿಟ್ಸ್ ಬಿಟ್ಟು, ಓಕೆ, ಸ್ನಾನ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ನಾನು ಜಸ್ಟ್ ಫೈವ್ ಮಿನಿಟ್ಸ್ ಆದ ನಂತರ ಫೇಸ್ ವಾಶ್ ಮಾಡ್ಕೊಂಬಿಟ್ಟೆ. You can see the result. ನೋಡಿ ಯಾವ ರೀತಿ ಶೈನಿ ಶೈನಿ ಕಾಣ್ತಾ ಇದೆ. ಸ್ಕಿನ್ ಗ್ಲೋ ಬಂದಿದೆ. You can observe the skin glow, ಎಷ್ಟು ಗ್ಲೋಯಿಯಾಗಿ ಕಾಣ್ತಾ ಇದೆ ಸ್ಕಿನ್. ಫ್ರೆಂಡ್ಸ್, ಇದನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಬೆಸ್ಟ್ ಬೆನಿಫಿಟ್ಸ್ ನಿಮ್ಮದಾಗುತ್ತೆ. Because ಇದರಿಂದ whatever may be the skin flaws ಎಲ್ಲ ದೂರ ಆಗುತ್ತೆ. ಆ್ಯಂಡ್ ಸುಕ್ಕು, ಏಜಿಂಗ್ ಸೈನ್ಸ್ ಎಲ್ಲ ದೂರ ಮಾಡ್ಕೋಬಹುದು. ಡ್ರೈ ಸ್ಕಿನ್ ಇರೋರು ಬೇಕಾದ್ರೆ ನೀವು ರಾತ್ರಿ ಇದನ್ನ ಮಸಾಜ್ ಮಾಡ್ಕೊಂಡು ಹಚ್ಕೊಂಡು ಬಿಟ್ಟು ಬೇಕಾದ್ರೆ ಬೆಳಗ್ಗೆ ನೀವು ವಾಶ್ ಆಫ್ ಮಾಡ್ಕೋಬೋದು. ಬಟ್ ಸ್ವಲ್ಪ ಆಯಿಲಿ ಸ್ಕಿನ್ ಇರೋರು ನಾನು ಯಾವ ರೀತಿ ಮಾಡ್ಕೊಂಡು ಫೈವ್ ಮಿನಿಟ್ಸ್ ಹಚ್ಕೊಂಡು ಫೈವ್ ಮಿನಿಟ್ಸ್ ಆದ ನಂತರ ನೀವು ಜಸ್ಟ್ ಸ್ಟಾಪ್ ಮಾಡ್ಬಿಡ್ಬೋದು. ದಿನ ಬಿಟ್ಟು ದಿನ ಒಂದು ಒಂದೂವರೆ ತಿಂಗಳು ನೀವು ಹಚ್ತಾ ಹೋಗಬೇಕು, ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಬಟ್ ನನ್ನ ಪ್ರಕಾರ ಕೇವಲ ಫಸ್ಟ್ ಯೂಸ್ಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಈ ರಿಸಲ್ಟ್ ಲಾಂಗ್ ಲಾಸ್ಟಿಂಗ್ ಆಗಬೇಕು ಅಂತಂದರೆ ನಾನು ಹೇಳಿರೋ ರೀತಿ ಅಟ್ಲೀಸ್ಟ್ ಒಂದರಿಂದ ಒಂದೂವರೆ ತಿಂಗಳು ನೀವು ದಿನ ಬಿಟ್ಟು ದಿನ ಹಚ್ಚಲೇಬೇಕು. ಮತ್ತು I repeat, dry skin ಅವರು ರಾತ್ರಿ ಪೂರ್ತಿ ಬಿಟ್ಕೊಂಡ್ಬಿಡ್ಬೋದು. ಆಯಿಲಿ ಸ್ಕಿನ್ ಅವರು ಹಚ್ಕೊಂಡು ಒಂದು ಐದರಿಂದ ಎಂಟು ನಿಮಿಷಗಳ ಕಾಲ ಬಿಟ್ಟು ನೀವು ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ಬೋದು. ಡ್ರೈ ಸ್ಕಿನ್ ಅವರು ಪ್ರತಿದಿನ ಬೇಕಾದರೂ ಯೂಸ್ ಮಾಡಬಹುದು. ಆಯಿಲಿ ಸ್ಕಿನ್ ಅವರು ದಿನ ಬಿಟ್ಟು ದಿನ ನೀವು ಯೂಸ್ ಮಾಡಬಹುದು. ನನಗಂತೂ ಸಖತ್ತಾಗಿ ರಿಸಲ್ಟ್ ಸಿಕ್ಕಿದೆ. ವೆರಿ ವೆರಿ ಸ್ಯಾಟಿಸ್ಫೈಡ್. ಒಂಥರ ಮ್ಯಾಜಿಕ್ ರೀತಿ ಆಗ್ಬಿಟ್ಟಿದೆ ನನ್ನ ಫೇಸ್ಗೆ. ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ರಿಸಲ್ಟ್ ಕೊಟ್ಟೆ ಕೊಡ್ತಿದ್ದು ಮಾತ್ರ, ಸೈಡ್ ಎಫೆಕ್ಟ್ಸ್ ಇಲ್ಲ. ನೋಡಿ, ನಾನು ಏನಕ್ಕೆ ಏನೂ ಹಚ್ಚಿಲ್ಲ ಮುಖಕ್ಕೆ, ಹೇರ್ ಸ್ಟೈಲ್ ಕೂಡ ಮಾಡಿಲ್ಲ, ಜಸ್ಟ್ ಒಂದು ಬಂದು ಕಟ್ಕೊಂಡ್ಬಿಟ್ಟಿದ್ದೀನಿ ಅಷ್ಟೇ ಹಿಂದ್ಗಡೆ, ಇನ್ನೇನು ಹಚ್ಕೊಂಡಿಲ್ಲ ನೋಡಿ ಅಲ್ವಾ. ಇದನ್ನ ನೀವು ಇವತ್ತೇ ಯೂಸ್ ಮಾಡಿ ಹಾಗೂ ನನಗೆ ಹೇಗಾಗಿದೆ ರಿಸಲ್ಟ್ ಅಂತ ತಿಳಿಸಿ. ಈ ಒಂದು ಫೇಸ್ ಸೀರಮ್ನ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ಎಸ್, ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಬಟ್ ಓಕೆ, ಒಂದು ರೀ ನಿಯರ್ಲಿ ಒಂದು two to three minutes massage ಮಾಡ್ಕೋಬೇಕು. ಇದು ಅಪ್ವರ್ಡ್ ಆ್ಯಂಡ್ ಸರ್ಕ್ಯುಲರ್ ಡೈರೆಕ್ಷನ್ ಅಂತ ಹೇಳ್ತೀನಿ. ನೀವು ನೋಡಿದ್ರೆ ನಾನು ಯಾವ ರೀತಿ ಮಸಾಜ್ ಮಾಡ್ಕೊಂಡೆ ಅಂತ. ಬೆಸ್ಟ್ ರಿಸಲ್ಟ್ ಕೊಡುವಂತಹ ಈ ಫೇಸ್ ಆಯಿಲ್ ಅಥವಾ ಫೇಸ್ ಸೀರಮ್ ನ್ಯಾಚುರಲಿ ಡನ್ ನೀವು ಅಪ್ಲೈ ಮಾಡ್ಕೊಂಡಿದ್ದು ನೋಡಿದ್ರಿ, ನೀವು ಕೂಡ ಅಪ್ಲೈ ಮಾಡ್ಕೊಳ್ಳಿ. ರಿಸಲ್ಟ್ ನನಗೆ ತಿಳಿಸಿ. ನೋಡಿದ ತಕ್ಷಣ ಏನು ಅನಿಸ್ತು ಅಂತ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಕಳಿಸಿ. ಆ್ಯಂಡ್ ಏನಾದರೂ ಡೌಟ್ ಪರ್ಸಿಸ್ಟ್ ಇದ್ದರೆ please comment, ask in the comment section. ನಾನು ನಿಮ್ಮ ಎಲ್ಲ ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಬೆಸ್ಟ್ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬ್ಯೂಟಿಫುಲ್ ಆಗಿರುವಂತಹ ವಿಡಿಯೋ ನೀವು ನೋಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೊಮ್ಮೆ ಬಂದು ಭೇಟಿ ಆಗ್ತೀನಿ ಹೊಸ ವಿಡಿಯೋದೊಂದಿಗೆ ನಿಮಗೋಸ್ಕರ ನಿಮಗಾಗಿ. This is Lekha Priya's Multipurpose channel. Don't forget subscribe. Love you all. Bye.
ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ, ಇದನ್ನ ಕೇವಲ ನಲವತ್ತೊಂದು ದಿನಗಳ ಚಾಲೆಂಜ್ ಆಗಿ ತೆಗೆದುಕೊಂಡು ಇದನ್ನ ಯೂಸ್ ಮಾಡ್ಬೋದು, ಬೆಸ್ಟ್ ರಿಸಲ್ಟ್ನ ಪಡ್ಕೋಬೋದು. ಡೈಲಿ ದಿನ ಬಿಟ್ಟು ದಿನ ಹಚ್ಕೊಂಡ್ರು ಕೂಡ ಕೌಂಟ್ ಇಟ್ಕೊಂಡು ನಲವತ್ತೊಂದು ದಿನಗಳ ಕಾಲ ನೀವು ಹಚ್ಕೊಳ್ಳಿ, ಬೆಸ್ಟ್ ರಿಸಲ್ಟ್ ಪಡ್ಕೊಳ್ಳಿ. ಬಟ್ ನನಗಂತೂ ಒಂದೇ ಯೂಸಲ್ಲಿ ರಿಸಲ್ಟ್ ಸಿಕ್ಕಿದೆ. ಈ ರಿಸಲ್ಟ್ ಲಾಂಗ್ ಲಾಸ್ಟಿಂಗ್ ಆಗಬೇಕು ಅಂದರೆ ನೀವು ನಲವತ್ತೊಂದು ದಿನಗಳ ಕಾಲ.